ಅತ್ಯುತ ಬೇರೆ ಇದೆ ಸಾಮಾಜಿಕವಾಗಿ ಬೇರೆ ಇದೆ ಹಂಗಂತೇಳಿ ನಾವು ಬ್ರಾಹ್ಮಣರು ಬೈದಷ್ಟು ತಪ್ಪು ತಪ್ಪಲ್ವಾ ಒಂದು ಅವ್ರನ್ನ ಇವತ್ತು ಯಾವ ಬ್ರಾಹ್ಮಣ ಸ್ವಾಮಿಗಳು ಲಿಂಗಾಯತರು ಬೈದಿದಾರಾ ಪೇಜಾವರ್ ಸಂಘಗಳು ಯಾವ್ದು ಲಿಂಗಾಯತ್ ಬಗ್ಗೆ ವಿದೇಶವಾಗಿ ಮಾತಾಡಿದಾರ ನಾವು ಪ್ರತಿ ಸಲ ಅವ್ರನ್ನ ಎಳ್ದಲ್ಲಿ ತರ್ತಿದ್ವಿ ಪಾಪ ಅವ್ರೇನು ಮಾಡಿದ್ದಾರೆ ಹಂಗಾಗಿ ನಾವು ಬ್ರಾಹ್ಮಣರು ಯಾವ್ದು ಕೃತಜ್ಞರಾಗಿರಬೇಕು ಯಾಕಂತ ಕೇಳಿ ಬಸವನ ಬ್ರಾಹ್ಮಣ ಯಾರ ನಮ್ಮನ್ನು ಶೋಷಣೆ ಮಾಡ್ಯಾರು ಶೋಷಣೆ ಮಾಡತ್ತಲ್ಲ ಅಂತ ಒಬ್ಬ ಅದೇ ಜನಾಂಗದಲ್ಲಿ ಬಂದಲ್ಲ ಬಸವಣ್ಣ ಅವ್ ಬಂದಿಲ್ಲ ಅಂದ್ರೆ ನಾವು ಇವತ್ತೆಲ್ಲಿ ಇರ್ತಿದ್ವಿ ನಾವು ಶೂದ್ರ ಇರ್ತಿದೀವಿ ಅದಕ್ಕಾದ್ರೂ ನಾವು ಗೌರವ ಕೊಡಬೇಕು ಅದಕ್ಕೂ ಬ್ರಾಹ್ಮಣರು ಬರಬೇಕಾಯ್ತಲ್ಲ ನಾವು ಉದ್ದಾರ ಮಾಡಕ್ಕೂ ಅದಕ್ಕೆ ಬ್ರಾಹ್ಮಣರಿಗೆ ಗೌರವ ಕೊಡಬೇಕು ಅದಕ್ಕೆ ನಾವು ಅಷ್ಟು ಓರಲ್ಲಿ ಹೇಳುದು ಏನಪ್ಪಾ ಅಂತಂದ್ರೆ ನಿಮ್ಮ ಆಚರಣೆಗಳು ನಿಮ್ಮ ಮತಗಳು ನಿಮ್ಮ ಪಂಥಗಳು ನಿಮ್ಮ ಫಿಲಾಸಫಿಗಳು ನೀವು ಹೇಳಿ ದರ್ ಇಸ್ ನೋ ಅಬ್ಜೆಕ್ಷನ್ ಯಾರ ಅಬ್ಜೆಕ್ಷನ್ ಆದರೆ ನಾವೇ ಶ್ರೇಷ್ಠ ಅದ ಕನಿಷ್ಠ ಅದನ್ನ ಮಾಡ್ಲಕ್ ಹೋಗ್ಬೇಡಿ ಇದನ್ನ ಮಾಡ್ಲಕ್ ಹೋಗ್ಬೇಡಿ ಅಂತ ನಿಮ್ಗೆ ಯಾರು ಕೂಡ